ಇದೇನ್ಲ ಜಗ್ಗ ಇದು? ಆ, ಇದನ್ನ ಯಾವಾಗಿದ್ದ ಕಲಿಯಕತ್ತಿ ನೀನು? ನಿನಗೆ ಎಷ್ಟು ಸರಿ ಹೇಳಿ ನಾವು ಕುಡ್ಕೊಂಡು ಮನೆಗೆ ಬರಬೇಡ ಅಂತಂದ, ಮತ್ತೆ ಅದಕ್ಕೆ ರಗಳಿ ರಾಮಾಯಣ ಮಾಡಕತ್ತಿ ನೀನು? ಆ?
ಇಲ್ಲವ, ನಾ ಕುಡ್ದಿಲ್ಲ, ನಾ ಕುಡ್ದಿಲ್ಲವ, ನಾ ಕುಡ್ದಿಲ್ಲ. ಹಾಂ, ಲೈಟಾಗಿ ಒಂದು ಒಂದು ಅರ್ಧ ಒಂದ ಒಂದು ಬೀರ್ ಕುಡ್ದಿರೋದಷ್ಟು. ಕುಡ್ದಿಲ್ಲವ ನಾನು.
ಅದೇನು ಬಾಯ ಬಗದಾಳನ್ನ? ಆ, ನಿಂದ್ರಕ್ ಬರುವಲ್ದು, ತೂರಾಡ್ಕೆಂತ ಮನೆಗೆ ಬಂದಿರಿ. ಯಾಕೆ ಹಿಂಗೆ ಸುಳ್ಳು ಹೇಳ್ತೀರಿ?
ನೀನು ನೋಡ್ಕೊಳ್ಳೋದು ಕಲಿಯವ. ಏನು ಗಂಡ ಏನು ಮಾಡ್ತಾನ, ಮಕ್ಳು ಏನು ಮಾಡ್ತಾರ, ಯಾರು ಏನು ಮಾಡ್ತಾರ ಅನ್ನೋದು ಹೆಂತಾಗಿ ಅದನ್ನ ನೀನು ಅಬ್ಸರ್ವ್ ಮಾಡೋದು ಕಲಿಬೇಕು. ಅಂದ್ರೆ ಬಳೆ ಆಗತ್ತ. ಇಲ್ಲ ಅಂದ್ರೆ ನೋಡೀಗ ಮಕ್ಕಳ ಮುಂದೆ ಹಿಂಗೆ ಕುಡ್ದು ಬಂದು ನಿಂತ್ರ ಅವು ಏನು ತಿಳ್ಕೊತಾವು? ಏನು ಏನು ನಾವು ಕಲಿಸ್ದಂಗಾಗತ್ತೆ ಹೇಳಿ ಮಕ್ಕಳಿಗೆ? ಇದು ಕೊನೆ ಆಗ್ಬೇಕಾ ಸುಮಂಗ್ಲಿ? ಲಕ್ಷ್ಯ ಕೊಟ್ಟು ಇನ್ಮೇಲೆ ನೋಡೋದು ಕಲಿ ನೀನು. ನಡ್ರಿ, ಮುಂಜಾನೆ ಮಾತಾಡೋಣಂತ. ಅವ ಕುಡ್ದಾನ, ಈಗೇನು ಮಾತಾಡಿದ್ರು ಎಲ್ಲ ವೇಸ್ಟ. ನಡೀರಿ.
ಮಕ್ಕೋರೆವ, ಈಗ ಮುಂಜಾನೆ ಮಾತಾಡೋಣಂತ.
ಅದು ಮಾವರ, ನಾಳೆ ಮುಂಜಾನೆ ಊರಿಗೆ ಹೋಗ್ಬೇಕಂತ ಮಾಡಿದ್ದೀನಿ ರೀ, ನಮ್ಮ ಅವ್ವ ಅಪ್ಪನ ಮನೆಗೆ. ಅತ್ತಿಯರ, ಹೇಳಿದ್ನಲ್ರಿ.
ಯಾರು ಊರಿಗೆ ಹೋಗಲ್ಲ, ನಾ ಅಂದ್ರೂ ಹೋಗಲ್ಲಪ್ಪ, ಮಕ್ಕೊಂಟೇನ.
ರೀ, ಏನು ಹಂಗೆ ಅಡ್ಡಡ್ಡ ಮಕ್ಕೊಂಡ್ರ? ಚಂದಗರ ಮಕ್ಕೋರಿ, ಯಾಕೆ ನನ್ನ ಜೀವ ತಿಂತೀರಿ?
ನೋಡವ್ವ, ಯಾರು ಎಲ್ಲಿಗೆ ಹೋಗೋ ಅವಶ್ಯಕತೆನೂ ಇಲ್ಲ. ಏನು ಈಗ ಮನ್ಯಾಗ ಆ ಹುಡುಗಿ ಬಸರಿದ್ದಿದ್ದೈತಿ, ಆಮೇಲೆ ಹುಡುಗರು ಉಸ್ರು ಸಾಲಿಲ್ಲ, ಚಂದಾಗ ಓಸು ಸೇರಿ ಮನ್ಯಾಗ ಇರ್ತಾವು. ನೀನು ಇಂಥ ಹೊತ್ನ್ಯಾಗ ತವ್ರ ಮನ್ಯಾಗ ಹೋಗಿ ಕೂತ್ರ ಅವು ಮತ್ತು ಅಣ್ತಮ್ಮರ ಜೊತೆ ಅಕ್ಕಂಗಿರ ಜೊತೆ ಆಡ್ದಂಗೆ ಏನಾಗತ್ತ? ಬೇಡ, ಈಗ ನೀ ಏನು ಹೋಗೋದು ಬೇಡ. ಬ್ಯಾಸ್ಗಿ ಸೂಟಿಗೆ ಹೋಗಿ ಅಲ್ವ, ತಿಂಗಳಂಗಟ್ಲೆ ಹೋಗ್ಕಿದಿ, ನಾವೇನು ಬೇಡ ಅಂತೀವನ? ಅವಾಗ ಹೋಗಂತೆ ಅಂತ. ಈಗ ಬೇಡ, ಹಗ್ಲಮ್ಗ್ಲ ಮಾತಾಡೋದು ಬೇಡ. ಹಾಂ, ಹೋಗಿ ಮಕ್ ಹೋಗು, ಅವ್ನು ಚಂದಾಗ ಮಲಗಿಸು. ನಡಿಯ, ನಾ ಹೋಗೋಣ.
ಲವ್ ಲವ್, ಎದ್ದು ಚಂದಾಗ ಮಕ್ಕೊಲೋ.
ಅತ್ತಿಯರ, ಭಾಳ ಜೀವನ ಅನ್ಸಕತ್ತಿತ್ರಿ, ಹೋಗಿ ಬರ್ತಿದ್ನಲ್ರಿ ಅತ್ತಿಯರ.
ಅಲ್ಲವಾ, ಹೋಗಿ ಬರ್ತೀನಂದ್ರೆ ಇಲ್ಲಿ ಈ ಮನ್ಯಾಗ ಪರಿಸ್ಥಿತಿ, ಮನ್ಯಾಗ ಮನ್ಯಾಗ ನೋಡ್ ನೀನು. ಹಂಗ ಹೋಗಿ ಬರ್ತೀನಂದ್ರೆ ನೀ ಯಾವಾಗಾರ ಹೋಗಿ ಬರ್ತಿ ಅಂದ್ರೆ ನಾವು ಯಾರ ಬ್ಯಾಡ ಅಂದೀವನ? ಯಾವಾಗಾರ ನಿನಗೇನ್ರ ತೊಂದರೆ ಕೊಟ್ಟಿವನು? ಈಗ ಬ್ಯಾಡ ಅಂತೀವನು, ಅರ್ಥ ಮಾಡ್ಕೊ. ಭಾಳ ದಿನಕ್ಕ ಆ ಹುಡುಗಿಗೆ ನಿಂತೈತಿ, ಆಕಿಗೆ ಒಂದಿಟ್ಟು ಅನು ತನು ಕೇಳಬೇಕು. ಅದಲ್ದ ನಾಳೆ ಅವ್ರ ಅಪ್ಪ ಅವರವನು ಬರ್ತಾರಂತ, ಮತ್ತೆ ಮತ್ತೆ ಚಂದಾಗ ಒಂದಿಟ ಅಡಿಗೆ ಗಿಡಿಗೆ ಮಾಡ್ಕೊಂಬಂದಿರ್ತಾರ, ಅವರು ಉಣಿಸ್ತಾರ. ನಾವು ಮತ್ತೆ ಅವ್ರು ಒಂದಿಟ್ಟು ಏನು ಉಣಿಸ್ಬೇಕ, ಚಂದ ಇರುತ್ತೆ. ನಾ ನಾ ಹೇಳೋದು ಕೇಳ, ನೀನಂತೂ ಹೊಂಟಿಲ್ಲ ಈಗ. ಆಕಿ ಆಕಿ ಹಡ್ಯಾಕ ಹೋಗೋವರೆಗೂ ನೀ ಎಲ್ಲಿಗೂ ಹೋಗ್ತಕ್ಕದ್ದಲ್ಲ, ಮುಗಿದು ಹೋತು. ಹೋದ್ರೂ ಹಿಂಗೋಗಿ ಹಿಂಗೆ ಬರುವಂತೆ ಅಂತ. ಆದ್ರೆ ನಾಳೆ ಹೋಗೋ ಅವಶ್ಯಕತೆ ಇಲ್ಲ. ಬೇಕಾರೆ ಇನ್ನೊಂದು ದಿವಸ ಬಿಟ್ಟು ಹೋಗಂತೆ ಅಂತ. ಹಾಂ, ಈಗ ಹೋಗಿ ಮಕ್ಕ ಹೋರಿ, ಹೊತ್ತು ಭಾಳ ಆಗೈತಿ.
ಅತ್ತಿಯರ, ಹಂಗಲ್ರಿ, ಭಾಳ ಜೀವನ ಅನ್ಸಕತ್ತಿತ್ತು ಅದಕ್ಕೆ ರೀ.
ಹ್ಞೂ, ಆತ ಜೀವನ ಅನ್ಸುತ್ತಲ್ಲ. ಅದೇನು ವಾಟ್ಸಪ್ ಕಾಲ್ ಮಾಡ್ತಿರಲ್ಲ, ವಿಡಿಯೋ ಕಾಲ್, ಅದನ್ನು ಮಾತಾಡ್ಕೊರಿ. ಮತ್ತೆ ಯಾವಾಗಾರ ಹೋಗಂತೆ ಅಂತ. ಈಗ ನಾಳೆ ಅವ್ರ ಅವರಪ್ಪ ಬರ್ತಾರ ಅಂತಂದ್ರಾಗ ಈ ವಿಷಯ ಗೊತ್ತಾದ್ಮ್ಯಾಗ ನೀನು ಒಮ್ಮಿದ್ದ ಮಕ್ಳು ಎಕ್ಕದಮ್ ನಿನ್ ತವ್ರ ಮನೆಗೆ ಹೋದ್ರ ಆ ಹುಡುಗರು ಏನು ಅನ್ಕಣತ್ತ, ಅವ್ರ ಅಪ್ಪ ಅಮ್ಮರು ಏನು ಅನ್ಕಂತಾರ? ಏನು ಅವಶ್ಯಕತೆ ಇಲ್ಲ. ಈಗ ಆತ, ನೀ ಹೋದ್ರ ಹೋಗೋ ಲೆಕ್ಕ ಸುಮಿತ್ರ ಅದಾಳ ಅನ್ನಕ ಸುಮಿತ್ರಂದು ಈಗಿನ ಪಾಪದು ದಂದಳೆ ಆರಾಮಾಗಿ ನಿಂತೈತದ ಹೆಣ್ಮಗಳು. ಅದು ನಾಲ್ಕರಾಗ ಹೊಟ್ಟೋಗೈತೆ ಪಾಪ. ಮತ್ತೆ ಆಕಿದು ನೋಡ್ಬೇಕಲ್ಲವ, ಹೌದಿಲ್ಲ? ಅದಕ್ಕ ಈಗ ಇವತ್ತು ಮಕ್ಕು ಆರಾಮ, ನಾಳೆ ವಿಚಾರ ಮಾಡೋಣ. ಹಗಲ ಮಗ್ಲ ಎಳಮಲ ಅದನ್ನ ಗಿಂಜ್ಬೇಡ, ಹೋಗ್.
ರೀ, ನೋಡ್ರಲ್ಲಿ ಏನು ಹೇಳಕ್ತಾಳ ನಿಮ್ಮವ್ವ. ನಾ ಊರಿಗೆ ಹೋಗ್ಬೇಕು, ನನಗೆ ಎಲ್ಲಿ ಇರೋದಾಗಲ್ಲ. ಮೂರು ಹೊತ್ತು ಕಸ ಮಾಡು, ಮುಸ್ರಿ ತಿಕ್ಕು, ಕಸ ಅನ್ನು, ಮುಸ್ರಿ ತಿಕ್ಕು, ಅಡುಗೆ ಮಾಡು. ನಾನು ಈ ಮನೆ ಆಳನ ಸಾಧ್ಯ ಇಲ್ಲ ರೀ. ರೀ, ಎಲ್ಲ ದಂಡ ನಾಯಿ. ಥು.
ಆ ದೇವರು ಕಟ್ಟಿದ ಗುಡಿಯಲ್ಲಿ, ಗರ್ಭಗುಡಿಯಲ್ಲಿ ಆಡ ಬಂದನೋ ಕಂದಯ್ಯ, ಸೋಯಿ ಸುವಲಾಲಿ.
ಏನು ಮೇಡಮ್ ಅವ್ರು ಹಾಡು ಹಾಡಕತ್ತೀರಿ ಇವತ್ತು ಪ್ರತಿಭಾ?
ಏನಿಲ್ರಿ, ಹಂಗ ಸುಮ್ಮನೆ ನಿಂತ್ಕೊಂಡಿದ್ದೆ. ಅಮಾಸ್ ಮುಗೀತಲ್ಲ, ಇನ್ನು ಹುಣಿಮಿ. ಕರೆಂಟ್ ಹೋಗೈತಿ, ಇನ್ವರ್ಟರ್ ಏನಾಗೈತಿ ನೋಡ್ಬೇಕಿತ್ತು.
ಏನಪ್ಪ, ಬಹುಶಃ ಬ್ಯಾಟ್ರಿ ಏನಾರು ಹೋಗೈತೇನ. ಕರೆಂಟ್ ಹೋಗಿ ಒಂದು 10-10 ನಿಮಿಷ ಅಷ್ಟ ಹತ್ತತ್ತ. ಅದ್ರಾಗ ಎಲ್ಲರೂ ರೂಮ್ನಾಗೂ ಫ್ಯಾನ್ ಅಂದ್ ಹಚ್ಕೊಂತಾರಲ್ಲ, ಹಾಗಾಗಿ ಲಘು ಹೋಗ್ಬಿಡುತ್ತೆ. ನೀನೇನು ಮಾಡತ್ತಿ ಒಬ್ಬಾಕಿ ಇಲ್ಲಿ? ಎಷ್ಟು ಸರಿ ಹೇಳಿನಿ ಒಬ್ಬಾಕಿ ನಿಂದ್ರಬೇಡ ಹಿಂಗಂತೇಳಿ, ಮತ್ತೆ ಬಂದು ಒಬ್ಬಾಕಿ ನಿಂತಿ ನೋಡು. ಬಾ ಇಲ್ಲಿ ಕುಂದ್ರ ಬಾ.
ಅರಿ, ನಿಮಗೆ ಖುಷಿ ಆತನ?
ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆತು. ಅಲ್ಲ, ನನಗೆ ಹೇಳಿಲ್ಲ ಏನು ವಿಷಯನು? ಖರೇನ ಆಶ್ಚರ್ಯ ಆತು ನನಗೆ.
ಇಲ್ಲ, ಹಂಗೆ ನೋಡಿದ್ರೆ ನಾನು ಈ ವಿಷಯನ ಹೇಳಲೇಬಾರ್ದು, ಒಂದು ಒಂದು ಸ್ವಲ್ಪ ಹೊಟ್ಟೆ ಕಾಣೋವರೆಗೂ ಅಂತಲೇ ಅಂದ್ಕೊಂಡಿದ್ದೆ. ಆದ್ರೆ ಸುಮಿತ್ರಕ್ಕನ ಹೇಳ್ಬಿಡು, ಹೇಳ್ದೇ ಇದ್ರೆ ತಪ್ಪಾಗತ್ತ, ಅತ್ತಿಯರ ಮಾವರ ಬೇಸರ ಮಾಡ್ಕೋತಾರ ಅಂತ ಹೇಳಿದ್ಲು. ಅದಕ್ಕನ ಹೇಳ್ದೆ.
ಹೌದಾ? ಸರಿ, ಕುತ್ಕೊಂಡು ಮಾತಾಡೋಣ ಬಾ.
ಹೌದ್ರಿ, ನನಗೂ ಮತ್ತೆ ಏನಾರ ಹೊಟ್ಟೆಗಿನ ಮಗು ಮತ್ತೆ ಏನಾರ ಆಗ್ಬಿಡುತ್ತೇನೋ ಅಂತ ಭಯ ಆಗಿತ್ತು ನಂಗೆ. ಅದಕ್ಕೆ ನಾನು ಯಾರಿಗೂ ಹೇಳೋದು ಬೇಡ ಅಂತ ನಿರ್ಧಾರ ಮಾಡಿದ್ದೆ. ಇನ್ನೊಂದು ವಿಷಯ ಏನು ಗೊತ್ತೇನಾ, ನೀವು ನಂಬಲ್ಲ, ಈಗಾರ ನನ್ನ ನಂಬ್ರಿ. ನಾನು ನಿಮಗೆಲ್ಲ ಇವತ್ತು ಹೇಳ್ಕೋಬೇಕು. ಒಂಥರ ಚಲೋ ಆತು ಕರೆಂಟ್ ಹೋಗಿದ್ದು, ನೀವು ಎದ್ದು ಬರಂಗಾಯ್ತು ರೀ. ನಂಗೆ ಯಾಕೆ ಸುಮಂಗ್ಲನ ಮೇಲೆ ಭಾಳ ಅನುಮಾನ ರೀ. ಏನು ಇಬ್ಬರ ಗಂಡ ಹೆಂಡತಿ ಕುತ್ಕೊಂಡು ಏನು ಕಷ್ಟ ಸುಖ ಮಾತಾಡತ್ತೀರಾ? ಏನು ರೊಮ್ಯಾಂಟಿಕ್ ಟಾಕಪ್ಪ, ನಾವು ಬರ್ಬೋದಾ?
ಅಯ್ಯೋ ಅದಕ್ಕೆ ಮರ ಬರ್ರಿ, ಹಾಗೇನಿಲ್ಲ, ಸುಮ್ಮನೆ ಕೂತಿದ್ವಿ, ಕರೆಂಟ್ ಹೋಗಿತ್ತಲ್ಲ ಅಂತ ಹೇಳಿ ಆಕಿ ಏನೋ ಮಾತಾಡಕತ್ತಿದ್ಲ.
ಈ ಕಡೆ ಬಾ, ಕುತ್ಕೋ. ಇರ್ಲಿ ಇರ್ಲಿ, ಪರವಾಗಿಲ್ಲ. ನಾನು ಈ ಊಟ ಮಾಡಿದ್ನಲ್ಲ, ಹಂಗೆ ಅಡ್ಡಾಡಕ ಅಂತ ಬಂದ ಹೊರಗೆ ನಿಮ್ಮಿಬ್ಬರು ನೋಡಿದ್ನಲ್ಲ, ಬಂದೆ. ಏನು ಪ್ರತಿಭಾ, ಭಾಳ ಖುಷಿಯಾಗಿರ್ಬೇಕಲ್ಲ ಮೇಡಮರಿಗೆ?
ಹಾಂ, ಅದ ಪ್ರತಿಭಾ ಏನೋ ಹೇಳಕತ್ತಿದ್ದಲ್ಲ, ಇನ್ನೊಂದು ವಿಷಯ ಹೇಳ್ತೀನಿ ನಂಬಲ್ಲ, ಏನದು ಹೇಳು.
ನಿಮ್ಗೆ ಗೊತ್ತೈತನ, ಪ್ರೆಗ್ನೆಂಟ್ ಆಗಬೇಕು ಅಂತ ಅಂದ್ಕೊಂಡಿರೋರು, ಪ್ರೆಗ್ನೆಂಟ್ ಆಗಿರೋರು ಪಪ್ಪಾಯ ಪೈನಾಪಲ್ಲು ತಿನ್ನಬಾರ್ದು, ಅದು ಗೊತ್ತಾ ನಿಮಗೆ?
ಏ ನಾನು ಓದಿನಮ್ಮ, ನಿನ್ನಂಗೆ ನಾನು ಹೆಬ್ಬಟ್ಟಲ್ಲ, ನಂಗೆ ಗೊತ್ತೈತಿ. ಏನಾಗಲ್ಲ, ಅವೆಲ್ಲ ಫ್ರೂಟ್ಸು ಅಷ್ಟ, ಅಂದ್ರೆ ಜಾಸ್ತಿ ಹೀಟ್ ಆಗತ್ತ, ಒಂದು ಪೀಸ್ ಎರಡು ಪೀಸ್ ತಿನ್ನೋದ್ರಾಗ ತಪ್ಪಿಲ್ಲ ಅಂತ ಹೇಳ್ತಾರೆ.
ಅರೀ, ನೀವು ಅನ್ಕೊಂಡಿರಿ ಅದೇ ಹೀಟ್ ಆಗಬಾರ್ದು ಅಂತ ಹೇಳ್ತಾರಲ್ಲ, ಈ ಹೀಟ್ ಪ್ರಕೃತಿ ಇದ್ರೆ ಒಂದು ಪೀಸ್ ತಿಂದ್ರೂ ತೊಂದರೆ ಆಗುತ್ತೆ. ನಾನು ಮೊದಲ ಹೀಟ್ ಪ್ರಕೃತಿ ರೀ. ನಾ ಹೇಳೋ ವಿಷಯ ನೀವು ಹೆಂಗೆ ತಗೋತೀರೋ ಗೊತ್ತಿಲ್ಲ. ಸುಮಂಗ್ಲ ಬೇಕು ಅಂತನ ಪೈನಾಪಲ್ಲು ಮತ್ತು ಪಪ್ಪಾಯ ತರಿಸ್ತಿದ್ರು, ನೀವು ನೋಡ್ರಿ.
ನೋಡು ಪ್ರತಿಭಾ, ನೀನು ಬಸ್ರದಿಯನ್ನ ಒಂದ ಕಾರಣಕ್ಕ ನಾ ಸುಮ್ಮನದೀನಿ. ಅದನ್ನ ನೀನು ಅಡ್ವಾಂಟೇಜ್ ತಗೊಂಡು ಈ ಥರ ಎಲ್ಲ ಸುಮ್ಮನೆ ಪಾಪ ಅವ್ರ ಮೇಲೆಲ್ಲ, ಸುಮಂಗ್ಲರ ಮೇಲೆ ನೀನು ಅಪಾದನೆ ಮಾಡಿದ್ರೆ ಸರ್ ನಿಜವಾಗ್ಲೂ ನಂಗೆ ಭಾಳ ಸಿಟ್ಟು ಬರುತ್ತೆ ನೋಡು.
ಪ್ರಸಾದಣ್ಣ, ಏನು ಹೇಳಕತ್ತಾಳ ಪ್ರತಿಭಾ ಅನ್ನೋದನ್ನ ಒಂದು ಸ್ವಲ್ಪ ತಾಳ್ಮೆಯಿಂದ ಕೇಳಿಸ್ಕೊಳ್ರಿ.
ಅತ್ತಿಗೆಮ್ಮ, ನೀವು ಆಕಿ ಹಂಗನ ಮಾತಾಡ್ತಿರಲ್ಲ.
ಇಲ್ಲ, ಅದು ನಿಜ. ಆಕೆ ಬಿಡು, ಆಕೆ ಅಂಕರು 9ನೇ ಕ್ಲಾಸ್ ಹೋದಾಳ, ಆಕೆ ಬಿಟ್ಬಿಡ್ರಿ. ನಾನು ಡಿಗ್ರಿ ಮಾಡೀನಲ್ರಿ, ನಾನು ಹೇಳೋದು ಸುಳ್ಳಾಗತ್ತನ್ರಿ? ನಿಜವಾಗ್ಲೂ ಎಫೆಕ್ಟ್ ಆಗತ್ತೆ. ಆಮೇಲೆ ಬೇಕು ಅಂತ ಮಾಡ್ತಿದ್ರು ಅನ್ನೋದಕ್ಕೆ ನಮ್ಮ ಹತ್ರ ಭಾಳ ಅಂದ್ರೆ ಭಾಳ ಕಾರಣಗಳದಾವು. ನೀವು ಇವತ್ತು ಮುಂಜಾನೆ ನೋಡಿದ್ರಲ್ಲ, ಹೆಂಗೆ ಪ್ರೆಗ್ನೆಂಟ್ ಆಗಳ ಅಂತ ಗೊತ್ತಾದ ತಕ್ಷಣ ಹೆಂಗ ಹೆಂಗ ಅಂತ ಕೇಳಿದ್ಲು. ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲ?
ಅಲ್ಲ, ಹಂಗಂತ ಹೇಳಿ ಎಲ್ಲದಕ್ಕೂ ಅನುಮಾನ ಪಡೋದು ನನಗೇನೋ ಸರಿ ಅನ್ಸಲ್ಲ ಅತ್ತಿಗೆಮ್ಮ. ಆಯಿತು, ಹಂಗಿದ್ರೂ ಈಕೆ ಬಸ್ರ ಆಗಲಿಲ್ಲ ಅಂದ್ರೆ ಅವ್ರಿಗೇನು ಲಾಭ? ಅವ್ರಿಗೆ ಅದರಿಂದ ಏನೂ ಲಾಭ ಇಲ್ಲಲ್ಲ. ನೋಡ್ರಿ, ನಮ್ಮ ಮನೆಗೆ ಹೆಂಗಂದ್ರೆ ಮಕ್ಳಿದ್ರಿಗೊಂಥರ, ಮಕ್ಳು ಇಲ್ಲದೆ ಇರೋರ್ಗೊಂಥರ ಆಸ್ತಿ ಅಂತೇನಿಲ್ಲ. ಆ ಥರ ನಮ್ಮಪ್ಪ ಮಾಡಲ್ಲ. ನನಗನ್ಸೋ ಪ್ರಕಾರ ಈ ಆಪಾದನೆ ಸುಳ್ಳು ಅನ್ಸುತ್ತೆ.
ಆಯ್ತು ಬಿಡಿ, ಏನು ಮಾಡೋಕ್ಕಾಗಲ್ಲ. ನೀವೇ ನಿಮ್ಮ ಕಣ್ಣಾರೆ ನೋಡ್ತೀರಲ್ಲ, ಆವಾಗ ನೀವೇ ನಂಬ್ತೀರಿ. ಬಿಡಕ್ಕ, ಏನು ಹೇಳಿದ್ರು ಉಪಯೋಗ ಇಲ್ಲ, ಅವ್ರು ನಂಬಲ್ಲ. ಅವ್ರೇನು ಅನ್ಕೊಂಡಾರೋ ಅದೇ ನಿಜ ಅನ್ಕೊಳ್ಳಿ, ನಾವು ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ವಿಷಯ ಪ್ರಸಾದಣ್ಣ, ನೀವು ಯಾಕೆ ಬೇರೆ ಹೊಲ ಮಾಡಕತ್ತೀರಿ? ನೀವು ನಮ್ಮ ಹೊಲನ ಮಾಡ್ಬೋದಲ್ಲ. ಆಮೇಲೆ ನೀವು ಹೊಲ ಯಾಕೆ ಮಾಡ್ಬೇಕಂದಂಗ? ನೀವು ಮಾಸ್ಟರ್ಸ್ ಮಾಡಿರಲ್ಲ, ಲೆಕ್ಚರ್ ಆಗಿನೂ ಸೇರ್ಕೋಬೋದಲ್ಲ.
ನನಗೆ ಅಷ್ಟು ಎಜುಕೇಷನ್ದು ಇದ್ರದ್ದು ಗೊತ್ತಿಲ್ಲ. ನನ್ನ ಫ್ರೆಂಡ್ ಒಬ್ಬಾಕಿ ಇದಾಗ್ಯಾಳ್ರಿ, ಲೆಕ್ಚರ್ ಆಗ್ಯಾಳ. ಅದೇನೋ ಎಕ್ಸಾಮ್ ಅಂತಪ್ಪ ಲೆಕ್ಚರ್ದು, ಅದು ಬರೆದ್ರಂದ್ರೆ ಎಲ್ಲಿ ಬೇಕಾದ್ರೂ ಹೋಗಿ ಕೆಲಸ ಮಾಡ್ಬೋದಂತ. ಅದನ್ನ ಬರ್ದು ಬಿಡ್ರಲ್ಲ ನೀವು, ಅದೇನೋ ಬರಿಬೇಕು, ಈಗೇನೋ ತುಂಬದ್ ಬಂದೈತಂತಲ್ಲ.
ಅಯ್ಯೋ ಅತ್ತಿಗೆಮ್ಮ, ಬ್ಯಾಡ್ ಬಿಡ್ರಿ ಅವೆಲ್ಲ. ಎದಕ್ಕೆ ಸುಮ್ಮನೆ? ಅಪ್ಪನೂ ಒಪ್ಪಲ್ಲ. ಒಪ್ಪಲ್ಲ ಅಂದ್ರೇನು, ಎದಕ್ಕೆ ಸುಮ್ಮನೆ, ನಮ್ದ ಇಷ್ಟ ಆಸ್ತಿ ಐತಿ ಅಂತಾರ. ಅಷ್ಟೇ ಅಲ್ರಿ, ಅಣ್ಣಗೂ ಸೇಮ್ ಡೈಲಾಗ್ ಹೇಳಿದ್ರು. ಆದ್ರೆ ಅಣ್ಣನ ನಾನು ಗೌರ್ಮೆಂಟ್ ನೌಕರದಾರ್ಸ್ತ ಆಗ್ಬೇಕಂತ ನನಗೆ ಅನಿಸ್ತು, ನಾನು ಆಗೇ ತೀರ್ತೀನಿ ಅಂತ ಹಠ ಮಾಡಿ ಅಪ್ಪನ ವಿರುದ್ಧ ಚಾಲೆಂಜ್ ಹಾಕಿ ಆಗಿರೋದು. ನನಗೆ ಅಪ್ಪನ ವಿರುದ್ಧ ಹೋಗಕ್ಕೆ ಇಷ್ಟ ಇದ್ನೇ ಇಲ್ಲ ಅತ್ತಿಗೆಮ್ಮ.
ಹಂಗಲ್ಲ, ಈಗ ನಮ್ದ ಹೊಲ ಇದ್ದಾಗ ನೀವು ಬೇರೆಯವ್ರ ಹೊಲ ಮಾಡೋದ್ರಾಗ ಅರ್ಥ ಇಲ್ಲ ಅಂತ ಅನಿಸ್ತು ನನಗೆ. ಅದಕ್ಕೆ ಹೇಳ್ದೆ. ನೋಡ್ರಿ ಪ್ರಸಾದಣ್ಣ, ವಿಚಾರ ಮಾಡ್ರಿ. ಆಮೇಲೆ ಇವ್ರೇನಾರ ಫೋನ್ ಮಾಡಿದ್ರ ನನ್ನ ಮಲ್ಲಿ?
ಇಲ್ರಿ ಅತ್ತಿಗೆಮ್ಮ, ಇವ್ರೇನು ಫೋನ್ ನಿಮ್ಮ ಅಣ್ಣ ಏನು ಫೋನ್ ಮಾಡಿಲ್ಲ. ಮಲ್ಲಿ ಮಲ್ಲಿ ಏನೋ ಊರು ಬಿಟ್ಟು ಹೋಗ್ಯಾಳ ಅಂತ ಎಲ್ಲರೂ ಹೇಳಕತ್ತಾರೆ.